ಸಭೆಯ ಸಮ್ಮುಖದಾಗ ಅವನ ರಟ್ಟಿ ಹಿಡಿದು ಕೇಳಬೇಕಂತ ಸಿಟ್ಟಾಗಿ ಬಂದಿದ್ದ. ಹೌದ, ಏನ್ ಮಾಡದ? ಸಭೆ ಮಾತ್ರ ಐತಿ, ಬ್ರಹ್ಮ ಇಲ್ಲ. ಹೋಗಿ ಕೇಳ್ತೀವಿ ಅಂತಪುರದಾಗ ಅವನೇ ಅಂದ್ರ, ಇಲ್ಲಿ ಬಂದು ನೋಡಿದ್ರ ಬಾಗ್ಲಾಕೊಂಡೈತಿ. ಸಮಯ ಯಾವ್ದ? ಮಧ್ಯಾಹ್ನ ಆಗೈತಿ, ಸೂರ್ಯ ನೆತ್ತಿಗೆ ಬಂದವನ, ಬಾಗ್ಲಾಕೊಂಡಿದ್ದಲ್ಲ, ಏನ ಗುಸ್ಗುಸ್ ಅಂತ ಮಾತಾಡ್ತಾವನ. ಕರ್ದ ಕೇಳ್ತೀನಿ, ಹೇ ಬಿರ್ಮ,
ಯಾರ್ಮ್ಯ ಹೇ ಬ್ರಹ್ಮ ಗುಪಿತ ಯಾರ್ಮ್ಯ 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 ಹೇ ಬ್ರಹ್ಮ ಗುಪಿತ ಯಾರ್ಮ್ಯ ಹೇ ಬ್ರಹ್ಮ ಗುಪಿತ ಯಾರ್ಮ್ಯ. ಇದು ಯಾವ ಧರ್ಮ?
ಇದು ಯಾವ ಧರ್ಮ?
ಇದು ಯಾವ ಧರ್ಮ? ಇದು ಯಾವ ಧರ್ಮ? ಯಾರ್ಮ್ಯಾತ್ಮನ ಚತೋರ್ಮ್ಯಾವದನವ ಧಾರ್ಮ್ಯಾವರಗಣ ವಾರ್ಮ್ಯ ಬೇಗದಿ. ಯಾರ್ಮ್ಯ ಕಮಲ ಚತೋರ್ಮ್ಯಾವದನವ ಧಾರ್ಮ್ಯಾವರಗಣ ವಾರ್ಮ್ಯ ಬೇಗದಿ. ಯಾರ್ಮ್ಯ ಹೇ ಬ್ರಹ್ಮ ಗುಪಿತ ಯಾರ್ಮ್ಯ ಯಾರ್ಮ್ಯ ಯಾರ್ಮ್ಯ.
ಏ ಬಿರ್ಮ್ಯ, ಯಾರ್ ಮ್ಯಾವ್ ಬಿರ್ಮ್ಯ? ಯಾರ್ ಮ್ಯಾವ್ ಅಂದ್ರೆ ಗೊತ್ತಾತನ? ಯಾರ್ ನೀನ? ಸಟ್ಟಿ ಮಾಡವಂದ್ರೆ ದೊಡ್ಡವ ನಾನು. ಬರ್ಮ್ಯಾವ ಈ ಕಡೆ, ನಿನ್ ಮುಖ ತೋರ್ಸ. ಎರಗ ಬರ್ತೀಯ ಇಲ್ಲ? ನಿನ್ ಕೂಡ ಮಾತಾಡ್ಬೇಕಂತ ಬಂದೀವ್ ಮಗ ನಾನು. ಒಳಗ ಉಳ್ಕೊಂಡು ಏನ್ ಮಾಡ್ತಿ? ಬಾ, ಮುಖ ತೋರ್ಸ. ನೀನ್ ಬಿರ್ಮ ಹೌದಾ? ಹೊರಗ್ ಬಾ. ಅಲ್ಲ ಏನ
ಯಾರು ನೀವು? ಯಾರ
ಬಿರ್ಮಂಗೇನು ಹೆಣ್ಣು ಸೊರ ಬಂದಂಗಾಗೈತಲ್ಲ.
ಹೌದಲ್ಲ?
ಹಾ, ಮಾತಾಡ ಮಗ, ನೀನ್ಯಾರ?
ಯಾರ ಮಗನ?
ಮತ್ತಾರ?
ಏ, ನಾವು ವಾಣಿ.
ವಾಣಿ
ಹಾ.
ನನಗೆ ಬಿರ್ಮನ್ನ ಕಾಣ್ಬೇಕ.
ಏ, ಬಿರ್ಮ ಇಲ್ಲ ಇಲ್ಲಿ, ಬ್ರಹ್ಮ ಇರುದು.
ಅವ ಹೊರಗೆ ಬರಕ್ಕೆಲ್ಲ ಅವನ ಹತ್ರ.
ಹಾ. ಕೇಳುವ ನೀನ್ ಯಾರ? ಏ
ನಾನ್ ಕಿರಾತ ಮಗ ಇದ್ದೀನಿ.
ಕಿರಾತ? ಇಲ್ಲ, ಬ್ರಹ್ಮ ಬರ್ಲಿಕ್ಕಿಲ್ಲ,
ಏನ್ ಮಾಡಕತ್ತೇನಮ್ಮ?
ಸೃಷ್ಟಿ ಮಾಡ್ತಾ ಇದ್ದಾರೆ. ಏ, ನಗಾಡದೇನೆ.
ಇಟ್ಟು ಹೊತ್ತಾಗ ಬಿರ್ಮ ಒಳಗ್ ಸಟ್ಟಿ ಮಾಡ್ತಾವನಿಯ.
ಸೃಷ್ಟಿ ಅಲ್ಲ, ಸೃಷ್ಟಿ.
ಮಾತಾಡ, ನೀನ್ ಯಾರಂದ?
ವಾಣಿ.
ವಾಣಿ.
ಕಾಣೆ ಯಾರದು ವಾಣಿಯೇ, ಕಾಣೆ ಯಾರದು ವಾಣಿಯೇ, ಕಾಣೆ ಯಾರದು ವಾಣಿಯೇ ಮಾತಿನಲ್ಲಿ ಪ್ರವೀಣೆ ಕಾಮಿನಿ ಮಣಿಯೇ
ಮಣಿಯೇ ಮಾತಿನಲ್ಲಿ
ಪ್ರವೀಣೆ ಕಾಮಿನಿ ಮಣಿಯೇ ಜಾಣೆ ಕೆಳಭವನ ಮೀರುವೆಯಬ್ಬವರಿ ನಾಣೆ ಕೆಳದರಿಯನು ಬಾಗಿಲ ತೆರೆಯೇ ಕಾಣೆ ಯಾರದು ವಾಣಿಯೇ.
ಏ ವಾಣಿ ಮಾತಾಗ ನೀ ಬಹಳ ಸಾಣಿ ಅನ್ನೋದು ಗೊತ್ತಾತ.
ಹಾ
ಏನ ಬಿರ್ಮ ತಪಸ್ ಮಾಡ್ತಾನ,
ಹಾ, ಸೃಷ್ಟಿ ಕಾರ್ಯ.
ಶೆಟ್ಟಿ ಕಾರ್ಯ ಮಾಡ್ತಾನ, ಎಟ್ಟೆಟ್ಟೊತ್ತಿಗಾರು ಮಾಡದ ಬಿಡದ ನಂಗ.
ಹೌದು, ಅದೇ ಕಾರ್ಯ. ಅವ್ರಿಗೆ ಬೇರೆ ಕಾರ್ಯ ಇಲ್ಲ, ಅದೇ ಕಾರ್ಯ.
ಆ ನನ್ ಕೂಡ ಮಾತಾಡೋ ಕೆಲಸ ಐತಿ ಅಲ್ಲ, ಅವನ್ ಕೂಡ ನನಗೂ ಮಾತಾಡೋ ಕೆಲಸ ಐತಿ.
ಹಾ ಹಾ,
ಹೊರಗೆ ಬರ ಅಂದ್ರ ಸರಿ, ಇಲ್ಲ ನಾನ ಒಳಗ್ ಬರ್ಬೇಕಾಗ್ತೈತಿ ಮತ್ತ.
ಇಲ್ಲಾಂದ್ರೆ ಏ ಕಿರಾತ, ನೀನೇನ ಪ್ರತ್ಯಕ್ಷವಾಗಿ ಶಿವನೇ ಬರಲಿ, ಬ್ರಹ್ಮ ಹೊರಗೆ ಬರ್ಲಿಕ್ಕಿಲ್ಲ, ಬಾಗಿಲು ತೆಗಿಲಿಕ್ಕಿಲ್ಲ.
ಏನ ಶಿವ ಬಂದ್ರು ಬಾಗಿಲು ತೆಗಿಯಕ್ಕಿಲ್ವಾ?
ತಪ್ಪುದಲ್ಲಿಂದ ತಪ್ಪುದಲ್ಲಿಂದ ಶಿವನ ತೋರಿ ಶಿವನ ತನಗೊಬ್ಬರು ಜಾಗೃತ ನೋಡುದ ಕಾಣಿಸಲ
ಆ ಮತ್ತ ಏನ ಪರಶಿವನ ಬಂದ್ರ ಬಾಗಿಲು ತೆಗಿಯಕ್ಕಿಲ್ವಾ?
ಏ ಭಾಷೆ ಬರಕ್ಕಿಲ್ಲ ನಿನ್ಗೆ.
<laughs> ಬಾಸಿ ಬಾರ್ದು ಹೋದದ್ ನಿಮ್ಗ ಎಂತದ? ನೀನು ವಾಣಿ ಅವನ್ ಬಿರ್ಮ ಮಟ್ ಮಟ್ ಮಧ್ಯಾಹ್ನದಾಗ ನಿಮ್ ಸಟ್ಟಿ ಮಾಡೋ ಕೆಲಸನ ಬಾಗಿಲು ಒದ್ದ ಒಳಗೆ ಬರ್ತೀನಿ ಮಗ ಮಗ ನಾನು.
ಕಂಡ ಪರಶಿವನನ್ನು ಭಯಗೊಂಡನು ಕಮಲಾಸನನು, ಭಯಗೊಂಡನು ಕಮಲಾಸನನು. ಮಂಡೆಯ ಬಾಗುತ ಪದಗೆ ಉತ್ತಂಡ ಪ್ರಣಾಮವ ಕೈಯಲಿಗೆ.
ಪವಿತ್ರವಾದ ಪಾದಕ್ಕೆ ಬ್ರಹ್ಮ ವಂದಿಸುತ್ತಾ ಇದ್ದಾನೆ.
ವಂದನೆಗೆಲ್ಲ ತಿರಸ್ಕಾರ, ವಂದನೆಗೆಲ್ಲ ತಿರಸ್ಕಾರ. ಮದಾಂಧನ ಕಮಲ ಕುಮಾರ, ಮದಾಂಧನ ಕಮಲ ಕುಮಾರ, ಇಂದತಿ ಮೋಗದ ಹೃದಯ ಮುದದಿಂದಲೇ ನೀ ಕೋಟಿಗೆಯ.
ಬ್ರಹ್ಮ, ನಿನ್ನ ನಮಸ್ಕಾರಕ್ಕೆ ತಿರಸ್ಕಾರ.
ಬಿಡು.
ಇಡೀ ಪ್ರಪಂಚ ಕೈತಟ್ಟಿದಾಗೆ ಆಡ್ತಾ ಇದೆ. ಎಂತ ಹೇಸಿಕೆ ಕಾರ್ಯ! ಏಕಾಂತದಲ್ಲಿ ಮಗಳಾದಂತಹ ಶಾರದೆಯನ್ನು ಕೂಡಿ ಯಾಕೆ ಕಾಲವನ್ನು ಕಳೆಯುತ್ತಾ ಇದ್ದಿ?
ಸುತ್ತ ಎಲ್ಲವೂ ಶಾರದೆಯೋ
ಸುತೆಯೆಲ್ಲವೂ ಶಾರದೆಯೋ ವರಕೃತು ಸಂಭವೆಯ ಸತಿಯೋ, ವರಕೃತು ಸಂಭವೆಯ ಸತಿಯೋ. ಸಿತಗಳನೇ ಖತಿಯೇಕೆ ರೈಸುತ್ತಲೇ ನೋಡು ಪರಾಕೆ.
ಶಾರದೆ ನನ್ನ ಮಗಳಲ್ಲ, ಯಜ್ಞ ಮುಖೇನ ಅವಳನ್ನ ಪಡೆದದ್ದು. ಕರೆಯುವುದಕ್ಕೋ ಸಂಬೋಧಿಸುವುದಕ್ಕೋ ಮಗಳೇ ಅಂತ ಹೇಳಿ ಸತ್ಯ.
ಹಾ ಹಾ
ಆದ್ದರಿಂದ ಯಜ್ಞದ ಫಲ ಯಜ್ಞ ಮಾಡಿದವನಗಾದ್ರಿಂದ ನಾನು ಅವಳನ್ನ ಮದುವೆಯಾದದ್ದು ಸತ್ಯ.
ಹಾ ಹಾ ಯಾರನ್ನು
ವಂಚಿಸುತ್ತಿಹೆಯೋ ಯಾರನ್ನು ವಂಚಿಸುತ್ತಿಹೆಯೋ, ಸುಕುಮಾರಿಯಲ್ಲವು ಶಾರದೆಯೋ, ಸುಕುಮಾರಿಯಲ್ಲವು ಶಾರದೆಯೋ. ಈ ರೀತಿಯ ದುಷ್ಕೃತಿಗೆ ನಾ ಪೂರ್ಣ ಶಿಕ್ಷಿಪೆ ನಿನಗೆ.
ಬ್ರಹ್ಮ, ಯಾರನ್ನು ವಂಚಿಸುತ್ತಾ ಇದ್ದಿ?
ಯಾಕೆ?
ಏಕಕಾಲದಲ್ಲಿ ಎರಡು ಘನವಾದಂತಹ ತಪ್ಪನ್ನು ಮಾಡ್ತಾ ಇದ್ದಿ. ಒಂದು, ಮಾಡಿದ ತಪ್ಪನ್ನು ಪ್ರಾಮಾಣಿಕವಾಗಿ ಒಪ್ಪಿಕೊಳ್ಳದೇ ಇರುವುದು. ಮತ್ತೊಂದು, ಮಾಡಿದ ತಪ್ಪನ್ನು ಸಮರ್ಥಿಸಿಕೊಳ್ಳುತ್ತಾ ಇರುವುದು. ದಡಿಗನೊಬ್ಬ ಕೈಯಲ್ಲಿ ಬಡಿಗೆಯನ್ನು ಹಿಡಿದು ಹುಡುಗನೊಬ್ಬರನ್ನ ಬಡಿಯುತ್ತಾನೆ. ನೋವನ್ನು ಅನುಭವಿಸಿದ ಹುಡುಗ ಬಡಿಗೆಯನ್ನು ಹಿಡಿದು ಪ್ರಶ್ನಿಸುವುದಲ್ಲ. ಯಾಕೆಂದ್ರೆ ಬಡಿಗೆಯಲ್ಲಿ ಸ್ವತಂತ್ರವಾದಂತಹ ಕರ್ತೃತ್ವ ಅನ್ನುವುದಿಲ್ಲ. ಬಡಿಗೆಯನ್ನು ಹಿಡಿದು ಬಡಿದ ದಡಿಗನನ್ನೇ ಪ್ರಶ್ನಿಸಬೇಕಾಗುತ್ತದೆ. ಕ್ರತು ಸಂಭೂತೆ, ತನ್ನಿಂದ ತಾನಾಗಿಯೇ ಯಜ್ಞ ಸೃಷ್ಟಿಯಾದದ್ದಲ್ಲ, ಯಜ್ಞ ಮಾಡಿದವರು ನೀನು.
ನಾನು.
ಹಾಗಾಗಿಯೇ ಯಜ್ಞದಲ್ಲಿ ಹುಟ್ಟಿ ಬಂದವಳು ಅವಳು, ಅವಳನ್ನು ಮಗಳೇ ಅಂತ ಸಂಬೋಧಿಸಿದ್ದಿ. ಈಗ ಇಡೀ ಲೋಕ ಎಲ್ಲ ಕೈತಟ್ಟಿ ನಗಾಡುವ ರೀತಿಯಲ್ಲಿ ಏಕಾಂತದಲ್ಲಿ ಕೂಡಿ ಕಾಲ ಕಳೆಯುತ್ತಾ ಇದ್ದಿ. ಹೀಗೆ ತಪ್ಪು ಮಾಡಿದ ನಿನ್ನನ್ನು ಶಿಕ್ಷಿಸ್ತೇನೆ.
ಶಿಕ್ಷಿಪ್ಪೆನೆಂದರೆ
ನೀನು ಶಿಕ್ಷಿಪೆನೆಂದರೆ ನೀನು ಎಲ್ಲ ಮುಕ್ಕಣ್ಣನೇ ಭಯಪಡೇನು, ಎಲ್ಲ ಮುಕ್ಕಣ್ಣನೇ ಭಯಪಡೇನು. ಲೆಕ್ಕಿಪನಲ್ಲವ ನಿನ್ನ ನೀ ಮಿಕ್ಕುವನಲ್ಲವ ತನ್ನ.
ಈಶ, ಶಿಕ್ಷಿಸ್ತೀಯ ನೀನು?
ಹೌದು.
ಶಿಕ್ಷಿಸಬೇಕಾದ್ರೆ ಶಿಕ್ಷೆಗೊಳಗಾಗುವವ ಅವನಿಗಿಂತ ಸಣ್ಣವನಾಗಿರಬೇಕು.
ಹಾ ಹಾ
ತ್ರಿಮೂರ್ತಿಗಳು ನಾವು.
ಹಾ
ಆದ್ದರಿಂದ ನನಗೆ ಶಿಕ್ಷಿಸುವ ಅಧಿಕಾರ ನಿನಗೆಲ್ಲಿಂದ ಬಂತು?
ಪ್ರಭು
ನಿಂದಿಸುವೆಯ ಕೆಲವು ಬ್ರಹ್ಮನೇ,
ಬ್ರಹ್ಮ,
ನಿಂದಿಸುವೆ ಕೆಲವೋ ಬ್ರಹ್ಮನೇ, ಎನ್ನಿಂದ ಅಧಿಕ ನೀಯೇನೋ,
ಎನ್ನಿಂದ
ಅಧಿಕ ನೀಯೇನೋ.
ಏನು
ನಂದಿವಾಹನ ನಾನು, ನಂದಿವಾಹನ ನಾನು, ನಂದಿವಾಹನ ನಾನು, ಎನ್ನಿಂದ ಅಧಿಕ ನೀ ಏನು, ನೀ ಏನು, ನೀ ಏನು?
ಏನು ಹೇಳು?
ನಿಂದಿಸುವೆಯ ಕೆಲವ
ಈಶನೇ ನಿಂದಿಸುವೆ ಯಾ ಕೆಲವು ಈಶನೇ,
ಎನ್ನಿಂದಾಧಿಕ
ನೀ ಏನೋ
ಹಂಸವಾಹನ
ನಾನು ಅಧಿಕ ನೀ ಏನು?
ಎನ್ನಿಂದ
ಏ ಬ್ರಹ್ಮ,
ಮಂದಿರವು ಕೈಲಾಸಗಿರಿಯನಗೆ, ಮಂದಿರವು ಕೈಲಾಸ ಗಿರಿಯನಗೆ, ಎನ್ನಿಂದಲಧಿಕ ನೀನೇನೋ?
ಕೇಳ ಕೇಳ.
ಏನು ಹೇಳು?
ಸತ್ಯಲೋಕವು ಮಂದಿರವು ತನಗೆ,
ಸತ್ಯಲೋಕವು
ಮಂದಿರವು ಎನಗೆ,
ಎನ್ನಿಂದ ಅಧಿಕ ನೀ ಏನು?
ನೀ ಏನು?
ಬ್ರಹ್ಮ,
ಲಯದ ಕಾರ್ಯವು ಎನಗೆ, ಲಯದ ಕಾರ್ಯವು, ಲಯದ ಕಾರ್ಯವು ಎನಗೆ, ಎನ್ನಿಂದಲಧಿಕ ನೀನೇನು?
ಏನು ಹೇಳು?
ಸೃಷ್ಟಿಪ ಕಾರ್ಯವು ಎನಗೆ, ಸೃಷ್ಟಿಪ ಕಾರ್ಯವು ಎನಗೆ,
ಎನ್ನಿಂದ ಅಧಿಕ
ನೀ ಏನು, ನೀ ಏನು, ನೀನೇನು?
ಏನು ಹೇಳು?
ಪಂಚಮುಖದು ಕಂಗೊಳಿಪೆ, ಪಂಚಮುಖದು ಕಂಗೊಳಿಪ ಈಶ ಜಗದೀಶ ಪರಮೇಶ, ಎನ್ನಿಂದಲಧಿಕ ನೀ ಏನೋ?
ಪಂಚಮುಖ ರುದ್ರ ನಾನು,
ನಿನಗೈದು ತಲೆ,
ಚತುರ್ಮುಖ ಬ್ರಹ್ಮ ನೀನು.
ಅಷ್ಟಕ್ಕಾಗಿ ನೀ ಶ್ರೇಷ್ಠನ?
ಹೌದು.
ಕೇಳು.
ನಳಿನ ಜಾತನ ಯೋಗ ಬಲದಲ್ಲಿ ತಳೆಯುವುದೇ ಮತ್ತೊಂದು ತಲೆಯನ್ನು ತಳೆದು ಮೆರೆದನು ಶಿವನೆದುರಲ್ಲಿ ಮತ್ತೆ ಮುಖನಾಗಿ.
ನಿನಗೈದು ಮುಖ, ನನಗೆ ನಾಲ್ಕು, ಆದ್ದರಿಂದ ನೀನು ಶ್ರೇಷ್ಠ.
ಹಾ, ಹೌದು. ಹಾ,
<laughs> ಸೃಷ್ಟಿಸುವ ಸಾಮರ್ಥ್ಯವುಳ್ಳ ನನಗೆ ಐದೇನು 50 ಸೃಷ್ಟಿಸುವ ಅಧಿಕಾರ ಇದೆ.
ಓಹೋ, ಹಾ
ಆದರೆ ನಿನಗೆ ಸಮಾನ ಎಂಬುದನ್ನು ಪ್ರಕಟಿಸುವುದಕ್ಕಾಗಿ ಇದೋ ಐದನೆಯ ತಲೆ.
ಹಾ,
ತಳೆದೆಯ ಮತ್ತೊಂದು ಶಿರವಾಯ್, ತಳೆದೆಯ ಮತ್ತೊಂದು ಶಿರವನ್ನು ಚಿವಟಿ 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 ಗಿಡದಲ್ಲಿ ಇರೋದನ್ನ
ಬ್ರಹ್ಮ ತಾನೊಬ್ಬ ಸೃಷ್ಟಿಕರ್ತ ಅನ್ನುವಂಥ ಕಂಡ ಗರ್ವದಿಂದ ಅಕ್ರಮ ಸೃಷ್ಟಿ. ಐದನೆಯ ತಲೆ ಇದು. ಐದನೆಯ ತಲೆಯನ್ನ ಚಿವುಟಿ ತೆಗೆಯುತ್ತೇನೆ.
ನೆನಪಿಟ್ಟುಕೋ, ಐದನೆಯ ತಲೆಯನ್ನ ಲಯಕರ್ತುವಾದ ನೀನು ಚೂಟಬಹುದು.
ಹೇಳು. ಹಾ,
ಚೂಟುತ್ತಿರುವುದು ಬ್ರಹ್ಮನ ತಲೆ.
ಆಗಲಿ.
ಬ್ರಹ್ಮ ಹತ್ಯಾ ದೋಷ ನಿನ್ನ ಪಾಲಿಗೆ.
ಬಂದ್ರೆ
ಲೋಕದಲ್ಲಿ ಬೇಡಿ ಬದುಕಬೇಕಾದ ಸ್ಥಿತಿ.
ಯಾವ ಸ್ಥಿತಿಯೇ ಬರಲಿ, ಇದನ್ನು ಬಿಡಲಾರೆ, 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 ಬಿಡಲಾರೆ.
ಬೇಡ ಬೇಡ ಬೇಡ.
ಬೆರಳದಷ್ಟದೆ ಬಿಡದು ಇದಿರುಂಡ ಒಳಗಿರೆಯೇ ಹೊರಳಿದು ಬಿದ್ದಿತ್ತು ನೆರಳಿದು ನೆಟ್ಟಿದು ಕಟ್ಟಿದು ಹುಟ್ಟಿದು ಮೆಟ್ಟಿದು ಹುಟ್ಟಿದು ಬಿಡಿಸಲಾರದೆ ಬಿಡಿಸಲಾರದೆ ಮನದಿ ಮರುಗುತ್ತಲೇ ಅಯ್ಯೋ ಮಾಡುವುದೇನೋ ತಡೆಯದು ನೋವು. ಅಯ್ಯೋ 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 ಮಾಡುವುದೇನು ತಡೆಯದು ನೋವು, ತಡೆಯದು ನೋವು. ಎನ್ನ ಕೈಯೊಳು ನೆಲೆಸಿತಲ್ಲೋ ವಿಧಿ ಕಪಾಲಕವು, ಎನ್ನ ಕೈಯೊಳು ನೆಲೆಸಿತಲ್ಲೋ ವಿಧಿ ಕಪಾಲಕವೋ. ಅಯ್ಯೋ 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 ಮಾಡುವುದೇನು ತಡೆಯದು ನೋವು.
ಅಯ್ಯೋ ಅಪ್ಪ, ಬ್ರಹ್ಮ ಹೇಳಿದ ಹಾಗೆ ಚಿವುಟಿ ತೆಗೆದ ಮರುಗಳಿಗೆಯಲ್ಲಿ ವಿಧಿ ಕಪಾಲ ಕರವನ್ನು ಕಚ್ಚಿ ಹಿಡಿದಿದೆ. ತಪ್ಪಿಸಿಕೊಳ್ಳುವುದಕ್ಕಾಗಿ ಕುಟ್ಟಿದೆ, ಮೆಟ್ಟಿದೆ, ತಟ್ಟಿದೆ. ಇಲ್ಲ, ಎಷ್ಟೇ ಪ್ರಯತ್ನವನ್ನು ಮಾಡಿದರು ವಿಧಿ ಕಪಾಲ ಕರವನ್ನು ಭದ್ರವಾಗಿ ಕಚ್ಚಿ ಹಿಡಿದಿದೆ. ಅಯ್ಯೋ, ಇದೆಂತಹ ಯಾತನೆ! ಈ ಕಪಾಲ ಕೇಳುತ್ತಿರುವುದಾದರೂ
ರಕ್ತ ಮಾಂಸವನ್ನೆಲ್ಲ ಕೇಳುವುದೇನೋ, ರಕ್ತ ಮಾಂಸವನ್ನೆಲ್ಲ ಕೇಳುವುದೇನೋ ಎಂದು ಭಕ್ತ ಪಾಲಕ ರುದ್ರ ಅರಿತ ಗುಟ್ಟನ್ನು, ಎಂದು ಭಕ್ತ ಪಾಲಕ ರುದ್ರ ಅರಿತ ಗುಟ್ಟನ್ನು.
ಕರ ಕಚ್ಚಿರುವಂತಹ ವಿಧಿ ಕಪಾಲ, ಈಶಾ ಕೊಡು ನಿನ್ನ ರಕ್ತ, ಕೊಡು ನಿನ್ನ ಮಾಂಸ, ನನ್ನ ತೀರದ ದಾಹವನ್ನ ನೀಗಿಸು, ನನ್ನ ಹಸಿವನ್ನ ಇಂಗಿಸು. ಇಡೀ ನನ್ನ ದೇಹದಲ್ಲಿರುವಂತಹ ರಕ್ತ ಮಾಂಸವನ್ನೆಲ್ಲ ಕಚ್ಚಿ ಹೀರಿ ನನ್ನನ್ನು ಹಿಂಡಿ ಹಿಪ್ಪೆ ಮಾಡಿಬಿಟ್ಟಿದೆ. ಅಯ್ಯೋ, ಏನು ಮಾಡಲಿ? ಇದರ ಕಾಟವನ್ನು ತಪ್ಪಿಸಿಕೊಳ್ಳಬೇಕು ಅಂತಾದ್ರೆ ನನಗಿನ್ನೇನು ದಾರಿ? ಓಹೋ, ಇದೇ ಸರಿ, ಇದೇ ಸರಿ. ಅದೆಷ್ಟೋ ಸಂದರ್ಭದಲ್ಲಿ ಭೂಲೋಕದಲ್ಲಿರುವಂತಹ ನನ್ನ ಭಕ್ತರು ತಮ್ಮ ಕಷ್ಟವನ್ನು ಇಲ್ಲಿಯವರೆಗೆ ಬಂದು ತೋಡಿಕೊಂಡು ತಮ್ಮ ಇಷ್ಟಾರ್ಥವನ್ನು ಈಡೇರಿಸಿಕೊಂಡಿದ್ದಾರೆ. ನಾನು ಭೂಲೋಕಕ್ಕೆ ಹೋಗ್ತೇನೆ. ಭಕ್ತವರ ಮನೆಯ ಬಾಗಿಲ ಮುಂದೆ ನಿಂತು ಭವತಿ ಭಿಕ್ಷಾಂದೇಹಿ ಎಂದು ಬೇಡ್ತೇನೆ. ನನ್ನ ಸ್ಥಿತಿಯನ್ನು ಕಂಡು ಕನಿಕರಗೊಂಡು ಯಾರು ಏನನ್ನೇ ಕೊಡಲಿ, ಈ ವಿಧಿ ಕಪಾಲದ ಹಸಿವನ್ನು ನೀಗಿಸುವುದಕ್ಕಾಗಿ ವಿನಿಯೋಗಿಸುತ್ತೇನೆ.
ನನ್ನನ್ನು ಕಂಡು ತಿರಸ್ಕಾರ ಮಾಡಿದವರನ್ನ ಶಪಿಸುತ್ತೇನೆ. ನನ್ನನ್ನು ಕಂಡು ಕನಿಕರದಿಂದ ಕೊಟ್ಟವರಿಗೆ ಒಂದಕ್ಕೆ ನೂರಾಗುವಷ್ಟು, ನೂರಕ್ಕೆ ಸಾವಿರವಾಗುವಷ್ಟು, ಸಾವಿರಕ್ಕೆ ಲಕ್ಷೋಪಲಕ್ಷವಾಗುವಷ್ಟು ಅನುಗ್ರಹಿಸಿ ಬರ್ತೇನೆ. ನೇರವಾಗಿ ಭೂಲೋಕದತ್ತ ಸಾಗ್ತೇನೆ.